ಬೋಳು ತಲೆ ಹಿಂದೆ ಅಡಗಿರೋ ನೋವಿನ ಕತೆ ಗೊತ್ತಾ? ಮೊಟ್ಟಾದಿಂದ ಮೆಗಾಸ್ಟಾರ್ ತನಕ ಕಷ್ಟದ ದಿನಗಳು. ರಾಜೇಂದ್ರನ್ ತಲೆ ಉಬ್ಬು ಕೂದಲು ಉದುರೋಕೆ ಕಾರಣ. ತಮಿಳಿನ ನಟ ರಾಜೇಂದ್ರನ್ ಅಂದ್ರೆ ಕೆಲವರಿಗೆ ಹೆಸರು ಅಪರಿಚಿತ ಅನಿಸ್ಬೋದು. ಆದ್ರೆ ಅವರ ಒಂದು ಫೋಟೋ ನೋಡಿದ್ರೆ ತಕ್ಷಣ ಗುರುತಿಡಿತಾರೆ. ಸದಾ ಬೋಳು ತಲೆಯೊಂದಿಗೆ ಕಾಣಿಸಿಕೊಳ್ಳುವಂತಹ ಅವರು Mottai Rajendran ಅಂತ ಹೆಚ್ಚಾಗಿ ಪ್ರಸಿದ್ಧರಾಗಿದ್ದಾರೆ. ಕನ್ನಡದಲ್ಲಿ 2 ಸಿನಿಮಾಗಳಲ್ಲಿ ಮಾತ್ರ ನಟನೆ ಮಾಡಿದ್ರೂ ಸಹ ತಮಿಳು, ತೆಲುಗು ಹಾಗೆ ಮಲಯಾಳಂ ಚಿತ್ರರಂಗಗಳಲ್ಲಿ ಅವರಿಗೆ ಅಪಾರವಾದಂತಹ ಜನಪ್ರಿಯತೆ ಇದೆ. ರಾಜೇಂದ್ರನ್ ಅವರು ನಿಜ ಜೀವನದಲ್ಲಿಯೂ ಸಹ ಬೋಳು ತಲೆಯೊಂದಿಗೆ ಕಾಣಿಸ್ಕೊಳ್ತಾರೆ. ಆಶ್ಚರ್ಯ ಅಂದ್ರೆ ಅವರಿಗೆ ಹುಬ್ಬುಗಳು ಸಹ ಇಲ್ಲ. ಆದರೆ ಈ ಬೋಳುತನದ ಹಿಂದೆ ಒಂದು ನೋವಿನ ಕಥೆಯೇ ಅಡಗಿದೆ ಅನ್ನೋದು ಹಲವರಿಗೆ ತಿಳಿದಿಲ್ಲ. ವೃತ್ತಿ ಜೀವನದ ಆರಂಭದಲ್ಲಿ ರಾಜೇಂದ್ರನ್ ಸ್ಟಂಟ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ಅನೇಕ ನಟರಿಗೆ ಸ್ಟಂಟ್ ಡಬಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಫೈಟರ್ ಆಗಿ ಕೆಲಸ ಮಾಡಿದ್ರು ಕೂಡ ಹೌದು. ಈ ಸಾಹಸಗಳಿಗಾಗಿ ಹಲವಾರು ಪ್ರಶಸ್ತಿಗಳು ಸಹ ಸಿಕ್ಕಿದೆ. ಆದರೆ ಮಲಯಾಳಂ ಚಿತ್ರದ ಚಿತ್ರೀಕರಣದ ವೇಳೆ ಸಂಭವಿಸಿದಂತಹ ಆ ಒಂದು ಅಪಘಾತ ಅವರ ಜೀವನವನ್ನೇ ಬದಲಾಯಿಸಿಬಿಡ್ತು. ರಾಜೇಂದ್ರನ್ ಸ್ವತಃ ಹೇಳ್ಕೊಂಡಂತೆ 15 ಅಡಿ ಎತ್ತರದಿಂದ ನೀರಿಗೆ ಜಿಗಿಯಬೇಕಾದಂತಹ ದೃಶ್ಯ ಇತ್ತು. ಯೋಚಿಸದೆ ಜಿಗದೇ ಬಿಟ್ರು ನೋಡಿ. ಬಳಿಕ ಗ್ರಾಮಸ್ಥರು ಈ ನೀರು ಕಾರ್ಖಾನೆಗಳಿಂದ ಹರಿದು ಬರುವಂತಹ ರಾಸಾಯನಿಕ ಮಿಶ್ರಿತ ನೀರು ಅಂತ ಹೇಳಿದ್ರೂ ಸಹ ಅವರು ಕೇಳದೆ ಆ ನೀರಿನೊಳಗೆ ಜಿಗಿತಾರೆ. ಆ ಘಟನೆ ಬಳಿಕ ಅವರ ಕೂದಲು ಉದುರೋದಕ್ಕೆ ಆರಂಭ ಆಗುತ್ತೆ. ಸ್ವಲ್ಪ ಸಮಯದಲ್ಲೇ ಸಂಪೂರ್ಣವಾಗಿ ಬೋಳಾಗ್ತಾರೆ. ಹುಬ್ಬುಗಳು ಸಹ ಮಾಯವಾಗುತ್ತೆ. ಜೊತೆಗೆ ರಾಸಾಯನಿಕ ಮಿಶ್ರಿತ ನೀರು ದೇಹಕ್ಕೆ ಸೇರಿರೋದ್ರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಸಹ ಎದುರಾಗುತ್ತೆ. ಆದರೂ ಸಹ ಅವರು ಹೋರಾಟದ ಮೂಲಕ ನಿಧಾನವಾಗಿ ಚೇತರಿಸಿಕೊಳ್ತಾರೆ. ಅಪಘಾತದ ನಂತರ ತಾನು ಖಳನಾಯಕ ಪಾತ್ರಗಳಿಗಿಂತ ಹಾಸ್ಯ ಪಾತ್ರಗಳ ಮೂಲಕ ಹೆಚ್ಚಾಗಿ ಗುರುತಿಸಿಕೊಂಡಿದ್ದೇನೆ ಅಂತ ರಾಜೇಂದ್ರನ್ ಅವರೇ ಹೇಳ್ಕೊಂಡಿದ್ದಾರೆ. ನಿರ್ದೇಶಕರು ವಿಗ್ ಕೂಡ ಹಾಕಿಸದೆ ಹಾಗೇನೆ ನಟನೆ ಮಾಡೋದಕ್ಕೆ ಹೇಳ್ತಾರೆ. ತಾನು ಮೈನಸ್ ಅಂದ್ಕೊಂಡಿದ್ದೆ ತನ್ನ ಬದುಕಿನಲ್ಲಿ ಪ್ಲಸ್ ಆಗಿ ಪರಿವರ್ತನೆ ಆಗುತ್ತೆ ಅಂತ ಅವರು ಸಂತೋಷದಿಂದ ಹೇಳ್ಕೊಂಡಿದ್ದಾರೆ.